ಕರೆಕ್ಟಾಗಿ ತೋರಿಸ್ತೀವಿ, ನಮ್ಗೆ ಗೊತ್ತಾಯ್ತು.
ಅಯ್ಯೋ ಬೇಡ.
ಏ ಹಾಯ್, ಏ ಸುಮ್ಮನೆ ಎಲ್ಲ ಒಂದು ಕಾಮಿಡಿ ಕ್ವಶನ್ ಅಪ್ಪ. ಏ ಹೇಳಿ ಬ್ರದರ್, ನೀವು ಹೇಳಿ bro. Hi bro, ನಿಮ್ಮ ಹೆಸರೇನು?
Hi bro. ಸುದರ್ಶನ್.
ಸುದರ್ಶನ್, ಏನು ಮಾಡ್ತಾ ಇದ್ದೀರಾ?
ಸೆಕೆಂಡ್ ಪಿ ಓದ್ತಾ ಇದ್ದೀನಿ.
ಸೆಕೆಂಡ್ ಪಿ ಯು ಸಿನಾ? ಓಕೆ, ನಾನು ಏನಿಲ್ಲ ಹೇಳ್ತೀನಿ ಒಂದು, ಅದನ್ನ ನೀವು ಹೇಳ್ಬೇಕು, ಜೋರಾಗಿ ಹೇಳ್ಬೇಕಾಯ್ತಾ? ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಈ ತರ ಒಂದು ಫೈವ್ ಟೈಮ್ ಜೋರಾಗಿ ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸೂಪರ್ ಬ್ರೋ, ಸಖತ್ತಾಗಿದೆ, ಸೂಪರ್, ನೀವು ಟ್ಯಾಲೆಂಟ್ ಇದ್ದೀರಾ, super, all the best. Okay, ಏನು ಮಾಡ್ತಾ ಇರೋದು ನೀವು?
ಸೆಕೆಂಡ್ ಪಿ ಓದ್ತಾ ಇದ್ದೀನಿ.
ಸೆಕೆಂಡ್ ಪಿ ಯು ಸಿ. ನಿಮ್ಮ ಹೆಸರು ಹೇಳಿಲ್ಲ?
ಸುದರ್ಶನ್.
ಸುದರ್ಶನ್, ಸಖತ್ತಾಗಿದೆ, ಒಳ್ಳೆ ಹೆಸರು. ಬೈ, ಸಿವ್. ಅಷ್ಟೇ. ಏನಾಯ್ತು? ಏ ಬನ್ರಿ ಇಲ್ಲಿ, ಹಂಗೆಲ್ಲ ಮಾಡಬಾರ್ದು. ನಿಮ್ಮ ಹೆಸರು ಹೇಳಿ.
ಶಾಲಿನಿ.
ಶಾಲಿನಿ, ಏನ್ ಮಾಡ್ತಾ ಇದ್ರಿ ಶಾಲಿನಿ ಅವರೇ?
B O I T college degree.
ಹೌದು, ಡಿಗ್ರಿನಾ? Okay, super. ನಾನೇನಿಲ್ಲ, ಒಂದು ಲಿಪ್ ಮೂವ್ಮೆಂಟ್ ಹೇಳ್ಕೊಡ್ತೀನಿ, ಅದನ್ನ ಹೇಳ್ಬೇಕಾಯ್ತಾ? ಹಾ, ಬನ್ನಿ ಬನ್ನಿ ಹೊರಡಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಇದು ಹೇಳಿ ಒಂದು ಫೈವ್ ಟೈಮ್ಸ್. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ,
ಸಂಪಂಗಪ್ಪ ಮರಿ ಸಂಪಂಗಪ್ಪ,
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪ ಮರಿ ಸಂಕಂಪಪ್ಪ, ಸಂಪಕಪ್ಪ ಮಗ ಸಂಪಕ್ಕ ಮರಿ.
ಅಲ್ಲಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗ.
ಸರ್, ನನ್ ಕನ್ನಡನೇ ಬರಲ್ಲ ಸರ್, ಸ್ವಲ್ಪ ಸ್ವಲ್ಪ.
ಅಲ್ಲ, ಬರಲ್ವಾ? ಪರವಾಗಿಲ್ಲ, ಇಷ್ಟವ್ರು ಮಾತಾಡ್ತಾ ಇದ್ರಲ್ಲ. ಇಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ,
ಸಂಪಂಗಪ್ಪ ಮಗ ಸಂಪಂಗಪ್ಪ, ಅಷ್ಟೇ sir.
ಅಷ್ಟೇನಾಗೋದು ಆಗಲ್ವಾ? ಪರವಾಗಿಲ್ಲ. Okay, thank you, thank you, thank you, thank you.
Thank you sir.
Mallikarjun, B W S S P work ಮಾಡ್ತಾ ಇದ್ದೀನಿ.
ಏನ್ ಮಾಡ್ತಾ ಇದ್ದೀರಾ ಸರ್ ತಾವು? ಹೌದಾ? ಓಕೆ ಸರ್, ಏನಿಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಇದೊಂದು ಫೈವ್ ಟೈಮ್ಸ್ ಜೋರಾಗಿ ಹೇಳಿ.
Five times.
ಹಾ,
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
correct. Super sir, super sir, super super, ಚೆನ್ನಾಗಿ ಹೇಳಿದ್ರಿ. ಅಷ್ಟೇ, ಲಿಪ್ಪನ್ನ ಚೆಕ್ ಮಾಡಕ್ ಅಷ್ಟೇ, ಏನಿಲ್ಲ. ಕೆಲವರು ತೋದಲ್ತಾರ ಅದನ್ನ ಹೇಳಕ್ಕೆ, ಅಷ್ಟೇ, ಇಲ್ಲಿ ಏನಿಲ್ಲ. ಧನ್ಯವಾದಗಳು sir, thank you, thank you sir. ನೀವು ಮಾತಾಡ್ತೀರಾ? ಬನ್ನಿ.
ಇಲ್ಲ ಇಲ್ಲ.